ಎರಡು ತಲೆ ಹೊಂದಿರುವಂತಹ ಪುರಾಣ ಪ್ರಸಿದ್ಧ ಗಂಡ ಬೇರುಂಡ ಹಕ್ಕಿಯ ಚಿತ್ರವನ್ನ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಅಳವಡಿಸಿದ್ದು, ಇದೇ ಲಾಂಛನವನ್ನ ಪ್ರಸ್ತುತ ರಾಜ್ಯದ ಶಾಸಕರಿಗೆ ನೀಡಲಾಗಿದೆ. ಸ್ಪೀಕರ್ ಯುಟಿ ಖಾದರ್ ಅವರ ಸೂಚನೆಯ ಮೇರೆಗೆ ಶಾಸಕರುಗಳಿಗೆ ನೀಡಲಾದಂತಹ ಲೋಹದ ಗುರುತು ಚೀಟಿ ಮತ್ತು ಲೋಹದ ಗಂಡ ಬೇರುಂಡ ಲಾಂಛನವನ್ನ ವಿಧಾನಮಂಡಲ ಸದಸ್ಯರು ಧರಿಸುತ್ತಿದ್ದಾರೆ. ಈ ನಡುವೆ ಇದೇ ಲಾಂಛನವನ್ನ ಚಿನ್ನದಿಂದ ಮಾಡಿಸಿಕೊಂಡು ಧರಿಸುವ ಹೊಸ ಹವಾ ಸೃಷ್ಟಿಯಾಗಿದ್ದು, ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಮೊದಲ ಬಾರಿಗೆ ಆರಂಭಿಸಿದ ಉಪಕ್ರಮ ಪ್ರಸ್ತುತ ಅನೇಕ ಶಾಸಕರಿಗೆ ಪ್ರೇರಣೆಯಾಗಿದೆ. ವಿಧಾನಸಭೆ ಸ್ಪೀಕರ್ ಸೂಚನೆ ಮೇರೆಗೆ ಗಂಡಬೇರುಂಡ ಚಿತ್ರವಿರುವಂತಹ ಲಾಂಛನವನ್ನ ಸರ್ಕಾರದ ವತಿಯಿಂದ ಶಾಸಕರಿಗೆ ನೀಡಲಾಗಿದೆ. ಎಲ್ಲಾ ಶಾಸಕರಿಗೂ ಮೂರು ಮೂರು ಲೋಹದಿಂದ ಮಾಡಿದ ಲಾಂಛನ ನೀಡಲಾಗಿತ್ತು. ಆದರೆ ಲೋಹದಿಂದ ಮಾಡಿದ ಆ ಲಾಂಛನ ಮುರಿದು ಹೋಗುವ ಸಾಧ್ಯತೆ ಹೆಚ್ಚಾಗಿತ್ತು. ಇದನ್ನ ಗಮನಿಸಿದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಲಾಂಛನವನ್ನ ಚಿನ್ನದಿಂದ ಯಾಕೆ ಮಾಡಿಸಬಾರದೆಂಬ ಗೋಲ್ಡನ್ ಐಡಿಯಾ ಹೊಳೆದಿದೆ. ಅದರಂತೆ ಬೆಂಗಳೂರಿನ ಗಣೇಶ್ ಜ್ಯುವೆಲರಿ ವರ್ಕ್ಸ್ಗೆ ಆರ್ಡರ್ ನೀಡಿ ಚಿನ್ನದಿಂದ ಗಂಡಬೇರುಂಡದ ಮಧ್ಯೆ ವಜ್ರದ ಹರಳುಗಳಿಂದ ಎಂಎಲ್ಎ ಎಂದು ಬರೆಯಲಾಗಿದೆ. ಒಂದು ಲೋಗೋ ಮಾಡಿಸಲು ಒಂದೂವರೆ ಲಕ್ಷ ಖರ್ಚು ತಗುಲಿದ್ದು, ಶಾಸಕ ಅಶೋಕ್ ರೈ ಈ ಮಾದರಿಯ ಮೂರು ಲೋಗೋಗಳನ್ನ ಚಿನ್ನ ವಜ್ರದಿಂದ ಮಾಡಿಸಿಕೊಂಡಿದ್ದಾರೆ. ವಿಧಾನಸಭೆ ಅಧಿವೇಶನದಲ್ಲಿ ಭಾಗವಹಿಸುವಾಗ ಬೆಂಗಳೂರಿನಲ್ಲಿ ನಡೆಯುವ ನಾನಾ ಸಮಿತಿ ಸಭೆಗಳು, ಸಚಿವರು, ಸಿಎಂ ಮತ್ತಿತರ ಪ್ರಮುಖರನ್ನ ಭೇಟಿ ಮಾಡುವ ಸಂದರ್ಭ ಹಾಗೂ ಪುತ್ತೂರಿನಲ್ಲಿ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಾಗ ಶಾಸಕರು ಈ ಚಿನ್ನದ ಲಾಂಛನವನ್ನ ತಮ್ಮ ಅಂಗಿಯಲ್ಲಿ ಧರಿಸಿಕೊಳ್ತಾರೆ. ನಿರಂತರ ಬಳಸಬೇಕಾಗಿರುವ ಕಾರಣ ಒಂದೇ ಲಾಂಛನ ಸಾಕಾಗದು ಎಂಬ ಕಾರಣಕ್ಕೆ ಶಾಸಕರು ಮೂರು ಚಿನ್ನದ ಲಾಂಛನವನ್ನ ಮಾಡಿಸಿಕೊಂಡಿದ್ದಾರೆ. ಸ್ಪೀಕರ್ ಯುಟಿ ಖಾದರ್ ನಮಗೆಲ್ಲ ಲಾಂಛನದ ಲೋಗೋ ನೀಡಿದ್ರು. ಅದನ್ನೇ ನಾನು ಚಿನ್ನ ವಜ್ರದಿಂದ ಮಾಡಿಸಿಕೊಂಡಿದ್ದೇನೆ. ಉಳಿದ ಶಾಸಕರಿಗೂ ಇದು ಇಷ್ಟವಾಗಿತ್ತು. ಈಗಾಗಲೇ ಇಪ್ಪತ್ತೈದರಷ್ಟು ಶಾಸಕರು ಚಿನ್ನದ ಲೋಗೋ ಮಾಡಿಸಿಕೊಂಡಿದ್ದಾರೆ. ಒಟ್ಟು ನಲವತ್ತರಷ್ಟು ಶಾಸಕರು ಸದ್ಯದಲ್ಲೇ ಚಿನ್ನದ ಲಾಂಛನ ಧರಿಸುವರಿದ್ದಾರೆ. ಎಲ್ಲರೂ ಒಂದೇ ಕಡೆ ಆರ್ಡರ್ ಕೊಟ್ಟು ಮಾಡಿಸ್ತಿದ್ದೇವೆ ಎಂತಾರೆ ಶಾಸಕ ಅಶೋಕ್ ಕುಮಾರ್. ಕೆಲವು ಮಹತ್ವದ ಸ್ಥಳಗಳು, ಗರಿಷ್ಠ ಭದ್ರತೆ ಇರುವ ಸ್ಥಳದಲ್ಲಿ ಶಾಸಕರು ಕೂಡ ತಮ್ಮ ಗುರುತು ಸಾಬೀತುಪಡಿಸಲು ಪರದಾಡಬೇಕಾಗ್ತದೆ. ಸ್ಪೀಕರ್ ಅವರು ಕೊಡಮಾಡಿದ ಲಾಂಛನ ಧರಿಸಿದ ಕಾರಣ ಶಾಸಕರೆಂಬುದು ಮೇಲ್ನೋಟಕ್ಕೆ ತಿಳಿದು ಬಿಡ್ತದೆ. ಅದೇ ರೀತಿ ಹಿಂದೆ ಶಾಸಕರಿಗೆ ಸಾಮಾನ್ಯ ಮಾದರಿಯ ಐಡಿ ಕಾರ್ಡ್ ನೀಡಲಾಗಿತ್ತಾದರೆ ಪ್ರಸ್ತುತ ಡಿಜಿಟಲ್ ಐಡಿ ಕಾರ್ಡ್ ನೀಡಲಾಗಿದೆ ಎಂತಾರೆ ಶಾಸಕ ಅಶೋಕ್ ಕುಮಾರ್ ರೈ.
ನೋಡಿ, ಕರ್ನಾಟಕ ಸರ್ಕಾರದ್ದು ನಮ್ಮ ಈ ಭಾಗದ ಅಧ್ಯಕ್ಷರು ಯು ಟಿ ಖಾದರ್ ಅವರು ಸಭಾಧ್ಯಕ್ಷರಾದ ನಂತರ ವಿಧಾನಸಭೆಯಲ್ಲಿ ವಿಧಾನಸಭಾ ಸದಸ್ಯರಿಗೆ ಒಂದಷ್ಟು ಹೊಸ ಹೊಸ ರೀತಿಯ ಆ, ಯೋಜನೆಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಮೊದಲು ನಮಗೆಲ್ಲ ಐಡೆಂಟಿ ಕಾರ್ಡು ಪ್ಲಾಸ್ಟಿಕ್ ಕಾರ್ಡ್ ಇತ್ತು. ಈ ಥರ gold coated first class card ಅಂದರೆ ಬೇರೆ ರಾಜ್ಯಗಳಿಗೆ ನಾವು ಹೋಗುವಾಗ ನಮ್ಮ ಎಮ್ ಎಲ್ ಎಗಳು, ಕರ್ನಾಟಕ ಎಮ್ ಎಲ್ ಎಗಳು ಎಲ್ಲಿ ತೋರಿಸ್ಬೇಕಿದ್ರು ಅದನ್ನು ಒಳ್ಳೆ ರೀತಿಯಲ್ಲಿ ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಆನಂತರ ನಾವು ತುಂಬ ಜನ ಎಮ್ ಎಲ್ ಎಗಳು ಸರಕಾರಿ ಅಧಿಕಾರಿಗಳ ಹತ್ರ ಹೋಗುವಾಗ, ಇಲ್ಲಾಂತಾದರೆ ಬೇರೆ ಕಚೇರಿಗಳಿಗೆ ಹೋಗುವಾಗ ಅವರು ಎಮ್ ಎಲ್ ಎ ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ, ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಅದಕ್ಕೆ ಯಾರೋ ಅಧಿಕಾರಿಗಳು ಕೂಡ ಇದನ್ನು ನೋಡಿದರೆ ಅವರು ಎಮ್ ಎಲ್ ಎ ಅಂತ ಗೊತ್ತಾಗ್ತದೆ. ಅದು ಅವರು ಮಾಡಿಕೊಟ್ಟಿರುವಂಥದ್ದು ಗೋಲ್ಡ್ ಪ್ಲೇಟೆಡ್. ಅದು ಒಂದು ಮೂರು ಮೂರು ಸೆಟ್ ಕೊಟ್ಟಿದ್ರು ನಮಗೆ. ಅದು ಒಂದು ವರ್ಷದಲ್ಲಿ ಅದೆಲ್ಲ ಕಟ್ಟಾಗಿ ಹೋಗಿದೆ. ನಾವೀಗೆಲ್ಲ ಶಾಸಕರು ಅದನ್ನು ಹಾಕಲಿಕ್ಕೆ ನಾವು ಹೆಮ್ಮೆಯಿಂದ ಹಾಕ್ತೀವಿ. ಒಂದು ಶಾಸಕರು ಈ ಕರ್ನಾಟಕ ರಾಜ್ಯದ ಲೋಗವನ್ನು ನಾವು ಧರಿಸ್ಕೊಳ್ತೇವೆ, ನಮಗೆ ಹೆಮ್ಮೆ ಆಗ್ತದೆ. ಅದಕ್ಕಾಗಿ ನಾವು ಅದನ್ನು ಗೋಲ್ಡಲ್ಲೇ ನಾವು ಮಾಡ್ಕೊಂಡಿದ್ದೀವಿ. ನಾನು ಆರಂಭ ಮಾಡಿದ್ದೀನಿ. ಈಗ ಸುಮಾರು ಒಂದು ಮೂವತ್ತು ಜನ ಶಾಸಕರು ಇದನ್ನು ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಬಹುಶಃ ಎಲ್ಲರೂ they are proud to wear this in the future days. Everybody, B J P, Congress ಎಲ್ಲರೂ ಇದನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಬಂಗಾರದಲ್ಲಿ ಮಾಡ್ಕೊಳ್ತಾರೆ.
ಆರಂಭದಲ್ಲಿ ನೀವೇ ಮಾಡಿರೋದು?
ಪ್ರಾರಂಭದಲ್ಲಿ ನಾನೇ ಮಾಡಿರುವಂಥ.